ಇವರ ಉದ್ದೇಶ ಹಿಂದೂ ಧರ್ಮಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡೋದಾಗಿದೆ. ನಿಮಗೆಲ್ಲ ಗೊತ್ತಿದೆ, ಈಗ ಸುಮಾರು ಹತ್ತತ್ರ ಒಂದು ಇಪ್ಪತ್ತೈದು ಮೂವತ್ತು ದಿವಸದಿಂದ ಏನೆಲ್ಲ ನಡೀತಾ ಇದೆ ಬೆಳವಣಿಗೆ ಅಂತ. ನಾವು ಭಕ್ತಾದಿಗಳು ಕೂಡ ಸುಮ್ಮನೆ ಇದ್ವಿ, ಇವರು ಹೆಸರು ಮಟ್ಟಿಗೆ ನಡೆಸ್ತಾರೆ ಅಂತ ನೋಡ್ಕೊಂತ ಇದ್ವಿ. ಆದ್ರೆ ಇದು ಒಂದು ಅತಿರೇಕಕ್ಕೆ ಹೋಯ್ತು. ಇದರ ಹಿಂದೆ ಒಂದು ದೊಡ್ಡ ಕೈವಾಡನೆ ಇಲ್ಲಿಗೆ ಬಿಡಬಾರ್ದು. ಇವರಿಗೆ ಇಲ್ಲಿ ಎಸ್ ಐ ಟಿ ತನಿಖೆ ಸಾಲದು, ನಮಗೆ ಇಡಿ ಮತ್ತು ಸಿಬಿಐ ತನಿಖೆ ಆಗಿ ಅದಕ್ಕೆ ತಕ್ಕಂತ ಉಗ್ರವಾದ ಶಿಕ್ಷೆಯನ್ನ ಕೊಟ್ರೆ ಮುಂದಿನ ಯಾರು ಕೂಡ ಈ ಕಡೆ ಈ ತರ ಮಾಡುವಂತ ಧೈರ್ಯ ಮಾಡಲ್ಲ. ಹಾಗಾಗಿ ನಾನು ಇನ್ನೊಮ್ಮೆ ಕಳಕಳಿಯಿಂದ ಕೇಳ್ಕೊಂತ ಇದ್ದೀನಿ, ನಮ್ಮ ತಹಸೀಲ್ದಾರ್ ಆಗ್ಲಿ, ನಮ್ಮ ಗೌರ್ಮೆಂಟ್ಗೆ, ಸರ್ಕಾರಕ್ಕೆ ಇದ್ರ ಬಗ್ಗೆ ತೀವ್ರ ತನಿಖೆ ಆಗ್ಬೇಕು, ಸಿಬಿಐ ತನಿಖೆ ಆಗ್ಬೇಕು ಹಾಗೂ ಇಡಿ ತನಿಖೆ ಆಗ್ಬೇಕು ಅಂತ ಕೇಳಿ ನಾನು ಎರಡು ಮಾತು ಮುಕ್ತಾಯ ಮಾಡ್ತೀನಿ. ಧನ್ಯವಾದಗಳು. ಉಪ ಉಪ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ she ಅವರು ಕೂಡ ಹೇಳಿದ್ದಾರೆ. ಹಾಗೆ ಇದಕ್ಕೆ ಹರಿದು ಬರುವಂತಹ ಹಣ, ವಿದೇಶಿ ಹಣ, ಆಮೇಲೆ ಉಗ್ರಗಾಮಿಗಳಿಂದ ಬರ್ತಾ ಇರುವಂತಹ ಹಣ, ಚಟುವಟಿಕೆಗಳನ್ನ ಸೂಕ್ಷ್ಮವಾಗಿ ಎಲ್ಲರೂ ನಿರೀಕ್ಷಿಸ ವೀಕ್ಷಣೆ ಮಾಡ್ತಾ ಇದ್ದಾರೆ. ಹಾಗೆ ಕೋಟಾ ಶ್ರೀನಿವಾಸ ಅವರು ಕೂಡ ಕೇಂದ್ರಕ್ಕೆ ಪತ್ರ ಬರೆದು ಇದರ ಬಗ್ಗೆ ಸುದೀರ್ಘ ಇಡಿ ತನಿಖೆ ಆಗ್ಬೇಕು ಹಾಗೂ ಸಿಬಿಐ ತನಿಖೆ ಆಗ್ಬೇಕಂತ ಎಲ್ಲ ಪತ್ರಗಳನ್ನು ಬರೆದಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ಇದರ ಹಿಂದೆ ಅಂತ ಮುಖ್ಯವಾಗಿರುವಂತ ಒಂದು ಯೂಟ್ಯೂಬರ್ ಸಮೀರ್, ಇವನೊಂದು ಕರಳು ಕಿತ್ತು ಬರುವ ಹಾಗೆ ವಿಡಿಯೋಗಳನ್ನು ಮಾಡ್ತಾನೆ. ಸಾವಿರಾರು ಹಿಂದೂ ಮಕ್ಕಳ, ಹೆಣ್ಣು ಮಕ್ಕಳ ಅತ್ಯಾಚಾರ, ಎಲ್ಲರನ್ನ ಹೂತಾಕಿದ್ದಾರೆ ಶ್ರೀ ಶ್ರೀ ಕ್ಷೇತ್ರದಲ್ಲಿ ಅಂತ. ಅದನ್ನ ನೋಡಿ ಬಂತ ಎಲ್ಲಾ ಮಹಿಳೆಯರಿಗೂ ಸಾಮಾನ್ಯವಾಗಿ ಕಿಚ್ಚು ಹೇಳುತ್ತೆ, ಇಂಥದೆಲ್ಲ ಅನ್ಯಾಯ ಆಯ್ತಾ ನಮ್ಮಲ್ಲಿ ಅಂತ. ಆದ್ರೆ ಈಗ ಅದೆಲ್ಲ ಅವರು ಸೃಷ್ಟಿಸಿದಂತ ಪಾತ್ರ ಅಂತ ಬಯಲಾಗಿದೆ. ಅವನೀಗ ತಲೆ ಮರೆಸ್ಕೊಂಡು ನೋಡಿದಾನೆ. ಇವನ್ ಯಾರು ಸಮೀರ್? ಇವನು ಮೂಲತ್ವ ಇಲ್ಲಿ ಇವ್ರ ಊರು ಬಳ್ಳಾರಿ ಹತ್ರ ಇದೆ ಅಂತ ನಿನ್ನೆ ಎಲ್ಲಿನೂ ಬಂದು ಹೋಗಿದ್ದಾರೆ ಅವರು, ಗೋಲ್ ಬಜಾರ್ ಹತ್ರ. ಆದ್ರೆ ಇವನ್ ಎಲ್ಲೂ ಸಿಕ್ಕಿಲ್ಲ. ಇವನು ಎ ಐ ಟೆಕ್ನಾಲಜಿ ಯೂಸ್ ಮಾಡಿ ಎಲ್ಲ ಕೃತಕವಾದ ಚಿತ್ರಗಳನ್ನ ನಿರ್ಮಾಣ ಮಾಡಿ ಯೂಟ್ಯೂಬ್ ಅಲ್ಲಿ ಹರಿಬಿಡ್ತಾ ಇದ್ದಾನೆ. ಇವನ ಬಗ್ಗೆ ಉಗ್ರವಾದ ಇದು ಶಿಕ್ಷೆ ಆಗ್ಲೇಬೇಕು. ಈಗ ಸಾಮಾನ್ಯವಾಗಿ ಯಾರಾದ್ರೂ ಒಂದು ಸಣ್ಣ ಧರ್ಮದ ಬಗ್ಗೆ ನಮ್ಮವರು ಮಾತಾಡಿದ್ರೆ ಅಥವಾ ಒಂದು ಒಂದು ಸಣ್ಣ ಪೋಸ್ಟ್ ಹಾಕಿದ್ರೆ ಸ್ಟೇಷನ್ ಸ್ಟೇಷನ್ಗಳಿಗೆ ಬೆಂಕಿ ಹಚ್ಚುವಂತ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಅಂತದ್ದು ನಮ್ಮ ಇಷ್ಟೊಂದೆಲ್ಲ ಅವಹೇಳನಕಾರಿಗಳ ಫೋಟೋಗಳನ್ನ, ವಿಡಿಯೋಗಳನ್ನ ಬಿತ್ತರಿಸಿದಂತ ಈ ಯೂಟ್ಯೂಬರ್ ಆಗ್ಲಿ, ಇದರಿಂದ ಮುಖ್ಯವಾದ ಕೈವಾಡ ಮಟ್ಟಣ್ಣ, ಗಿರೀಶ್ ಮಟ್ಟಣ್ಣ ಮತ್ತು ಇನ್ನೊಬ್ಬ ಸೌಜನ್ಯ ಹತ್ಯೆಯನ್ನು ಹಾಗೆ ಜೀವಂತವಾಗಿ ಇಟ್ಕೊಂಡು ಬಂದಂತ ತಿಮ್ಮರೋಡಿ, ಮಹೇಶ್ ತಿಮ್ಮರೋಡಿ, ಮತ್ತೆ ಈಗ ಇಲ್ಲದಂತ ಮಗುವನ್ನ ಸೃಷ್ಟಿ ಮಾಡಿ ಮಗಳನ್ನು ಸೃಷ್ಟಿ ಮಾಡಿಸಿ ಕ್ಯಾಮರಾದ ಮುಂದೆ, ಯೂಟ್ಯೂಬ್ ಮುಂದೆ, ಟಿವಿ ಮುಂದೆ ಬೊಬ್ಬೆ ಹೊಡಿತಿತ್ತು ಅಂತ ಸುಜಾತ ಭಟ್ ಅವಳಿಗೆ ಇವರೆಲ್ಲ ಒಂದು ವ್ಯವಸ್ಥಿತವಾಗಿ ಸ್ಟೋರಿ ಕ್ರಿಯೇಟ್ ಮಾಡಿ ಇದನ್ನೆಲ್ಲ ಹುನ್ನಾರ ಮಾಡಿ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿ ಅದಕ್ಕೆ ನಮ್ಮ ಹಿಂದೂಗಳನ್ನ ಹೊಡೆಯುವಂತ ಕಾರ್ಯಕ್ರಮ ಸತತವಾಗಿ ನಡೀತಾ ಇದೆ.
ಆಡಳಿತದ ಬಗ್ಗೆ ಇವತ್ತೇನು ಕೆಟ್ಟದ್ದಾಗಿ ಇವತ್ತು ಏನು ಇವತ್ತು ಕಳೆದ ಮೂವತ್ತು ದಿವಸಗಳಿಂದ ಕೆಟ್ಟ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅದನ್ನ ವಿರೋಧಿಸಿ ಗಂಗಾವತಿಯಲ್ಲಿ ವಿಶೇಷವಾಗಿ ದೈವಜ್ಞ ಬ್ರಾಹ್ಮಣ ಮತ್ತು ಸದ್ಭಾವನಾ ಸೇವಾ ಸಮಿತಿ ವತಿಯಿಂದ ಮತ್ತು ಹಾಗೂ ಎಲ್ಲ ನಮ್ಮ ಹಿಂದೂ ಧರ್ಮದ ಕಾರ್ಯಕರ್ತರಿಂದ ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕೇವಲ ಯಾವುದೇ ಒಂದು ಜಾತಿ ಮತಕ್ಕೆ ಸೀಮಿತ ಆಗಿಲ್ಲ. ಯಾಕಂತಂದ್ರೆ ಇವತ್ತು ಹಿಂದೂ ಧರ್ಮದಲ್ಲಿ, ವಿಶೇಷವಾಗಿ ಹಿಂದೂ ಸನಾತನ ಧರ್ಮದಲ್ಲಿ ಇವತ್ತು ನಾವೇನು ಅಹಿಂಸೆ, ಸತ್ಯ, ಭಕ್ತಿ, ಶ್ರದ್ಧೆಯನ್ನ ನಾವು ಇಟ್ಕೊಂಡು ಬಂದಿದ್ದೀವಿ, ನಮ್ಮ ಸಂಸ್ಕೃತಿಯನ್ನು ಇಟ್ಕೊಂಡು ಬಂದಿದ್ದೀವಿ. ಎಷ್ಟೋ ಜನ ರಾಜ ಮಹಾರಾಜರು ಕೂಡ ಆಳಿದ್ರು, ಆದ್ರೆ ನಮ್ಮ ಸಂಸ್ಕೃತಿನ, ನಮ್ಮ ದೇಶನ ನಾಶ ಮಾಡ್ಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಆಗಿಲ್ಲ. ಆದರೆ ಇವತ್ತು ದೇಶದ ಒಳಗೆ ಇದ್ದುಕೊಂಡು ಇವತ್ತು ಮೋಸ ವಂಚನೆಗಳನ್ನು ಮಾಡ್ತಾ ಇವತ್ತು ನಮ್ಮ ಧರ್ಮದ ವಿರುದ್ಧ, ನಮ್ಮ ದೇವರುಗಳ ವಿರುದ್ಧ ಅಪಪ್ರಚಾರ ಮಾಡ್ತಿರುವ ಕಿಡಿಗೇಡಿಗಳಿಗೆ ಇವತ್ತು ತಕ್ಕ ಶಾಸ್ತಿ ಆಗಬೇಕಾಗಿದೆ. ಯಾಕಂತಂದ್ರೆ ಇವತ್ತು ನ್ಯಾಯಾಂಗದ ತನಿಖೆ ಇರೋದ್ರಿಂದ ನಾವ್ ಯಾರು ಕೂಡ ಇವತ್ತಿನವರೆಗೆ ಕೂಡ ದೊರೆಯುತ್ತಿದ್ದಿಲ್ಲ. ಆದ್ರೆ ಇವತ್ತಿಗಾಗಲೇ ಮುಖವಾಡ ಕಳಚಿ ಬಿದ್ದಿದೆ, ಆ ಷಡ್ಯಂತ್ರ ಕಳಚಿ ಬಿದ್ದಿದೆ. ಇವತ್ತೇನು ಇವತ್ತು ಧರ್ಮದ ವಿರುದ್ಧ, ಇವತ್ತು ನಮ್ಮ ದೇವರುಗಳ ವಿರುದ್ಧ ಇವತ್ತೇನು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಆ ಮಂಜುನಾಥ ಯಾರಿಗೆ ಸುಮ್ಮನೆ ಬಿಡೋದಿಲ್ಲ. ಯಾಕಂದ್ರೆ ಆತ ನೀಲಕಂಠ, ವಿಷಕಂಠ, ವಿಷವನ್ನು ಕುಡಿದ ತಕ್ಷಣ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ವಿಷಕಂಠ ಮಾತ್ರ ಅಂತ ಹೇಳಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಆ ವಿಷಕಂಠನಿ ಇವತ್ತು ಯಾರೇ ಅಪಪ್ರಚಾರ ಮಾಡಿದ್ರು ಕೂಡ ಅವರ ಮುಂದಿನ ದಿನಮಾನದಲ್ಲಿ ತಕ್ಕ ಪಾಠ ಅನುಭವಿಸಿ ಅನುಭವಿಸ್ತಾರೆ. ಇದು ಜಾತಿ, ಮತ, ಧರ್ಮ ರಾಜಕೀಯವಾಗಿ ಮೀರಿತ್ತು ಇದು. ಯಾಕಂತಂದ್ರೆ ತಾವೆಲ್ಲರೂ ಕೂಡ ನಾವು ಭಕ್ತರು, ಆ ಮಂಜುನಾಥನ ಭಕ್ತರು ನಾವೆಲ್ಲರೂ ಕೂಡ. ಅವರ ಒಂದು ನೆನಪಿನಲ್ಲಿ ನಾವೇನಾದ್ರು ನಮ್ ಕಷ್ಟ ಬಂದಾಗ ಅಯ್ಯೋ ಮಂಜುನಾಥ ಅಂದ್ರೆ ಸಾಕು, ನಮ್ಮ ಮನೆ ಓಡಾಡಿ ಬಂದು ನಮ್ಮ ಕಷ್ಟ ಪರಿಹಾರ ಮಾಡ್ತಕ್ಕಂಥ ಯಾವ್ದಾದ್ರು ದೇವರಿದ್ರೆ ಅದು ಪ್ರತ್ಯಕ್ಷ ದೇವರಿದ್ರೆ ಅದು ಮಂಜುನಾಥ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ ಬಂಧುಗಳು. ಇವತ್ತು ಇವತ್ತು ನಮ್ಮ ಹಿಂದೂ ಧರ್ಮದ ವಿರುದ್ಧ ನಿರಂತರವಾಗಿ ಅಪಪ್ರಚಾರ ಮಾಡುತ್ತಾ ಇವತ್ತು ನಮ್ಮ ಕ್ಷೇತ್ರಗಳ ಬಗ್ಗೆ ಇವತ್ತು ಅಪನಂಬಿಕೆಯನ್ನು ಉಂಟು ಮಾಡುತ್ತಾ ಈ ಹಿಂದೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೇ ರೀತಿಯಾಗಿ ಕುತಂತ್ರಗಳನ್ನು ಕೂಡ ಮಾಡಿದ್ರು. ಅದೇ ರೀತಿ ಇವತ್ತು ಮಂಜುನಾಥ ಸ್ವಾಮಿ ಕೂಡ ಮಾಡ್ತಾ ಇದ್ದಾರೆ. ಮುಂದೆ ಮತ್ತೆ ಅನೇಕ ದೇವರುಗಳು ಕೂಡ ಇವರು ಮಾಡ್ಲಿಕ್ಕೆ ಏನ್ ಸಾಧ್ಯ ಇಲ್ಲ. ಇವರು ಇವರಿಗೆ ತಕ್ಕ ಪಾಠ ಕಲಿಸಲೇಬೇಕು, ಸೂಕ್ತ ತನಿಖೆ ಆಗ್ಬೇಕು. ಈಗಾಗಲೇ ಏನು ಇವತ್ತು ಮುಖವಾಡ ಹಾಕೊಂಡಂತ ಚೆನ್ನಯ್ಯ ಅವತ್ತು ಯಾರೋ ಇವ್ರು ಹಿಂದಿದ್ದಾರೆ ಅಂತ ಹೇಳಿದನಲ್ಲ, ಅವರೆಲ್ಲರೂ ಬೈಗಳ್ಬೇಕು. ಯಾವುದೇ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆ ಇವತ್ತು ಅವರನ್ನ ತಕ್ಕ ಶಿಕ್ಷೆ ಕೊಡಿಸುವುದರ ಮೂಲಕ ನಮ್ಮ ಹಿಂದೂ ಧರ್ಮ ಮಾತ್ರ ಅಲ್ಲ, ಇಡೀ ನಮ್ಮ ದೇಶದ ಸನಾತನ ಧರ್ಮಕ್ಕೆ ಇವತ್ತು ನಾವು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿ ನಾನು.
ಆದ್ರೆ ಅದನ್ನೆಲ್ಲದೂ ಕೂಡ ಸಹಿಸಿಕೊಂಡು ಕೊನೆಗೆ ಸಮುದ್ರ ಮಥನ ಆದಾಗ ಅಮೃತ ಹೆಂಗ್ ಹೊರಗ್ ಬಂತು ಅದ್ರಂಗೆ ಸತ್ಯ ಹೊರಗ್ ಬರ್ಲಿ ಅಂತಂದೇಳಿ ನಾವೆಲ್ಲರೂ ಕಾಯ್ತಿದ್ವಿ. ಆದ್ರೆ ಬಿಟ್ಟಿದ್ದು ಬಿಟ್ಟು ಎಷ್ಟೇ ಕಾನೂನು ಕಟ್ಟಡಗಳು ಇದ್ರೂ ಕೂಡ ಮುಖವಾಡ ಹಾಕೊಂಡು ಬಂದು ದೇವರಿಗೆ ಅಪಪ್ರಚಾರ ಮಾಡಿದಂತವನು ಮುಖವಾಡನೇ ಕಳಿಸಿದಂತಹ ದೈವ ಶಕ್ತಿ ಆ ಧರ್ಮಸ್ಥಳ ಕ್ಷೇತ್ರದಲ್ಲಿದೆ. ಆ ಅಣ್ಣಪ್ಪ ಸ್ವಾಮಿ ಕ್ಷೇತ್ರ ಅಷ್ಟು ಶಕ್ತಿಯುತವಾದದ್ದು. ಅದಕ್ಕೆ ನಾವೆಲ್ಲರ ನಂಬಿಕೆ ಏನಂತ ಹೇಳಿದ್ರೆ, ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ ಅಂತ ಹೇಳ್ತೀವಿ ನಾವು. ಅಂದ್ರೆ ಯಾವತ್ತೂ ಕೂಡ ನಾವು ಮಾತಿಗೆ ತಪ್ಪಿದವರಲ್ಲ. ನಾವು ನಾವೇನಾದ್ರೂ ಮಾತು ಕೊಡ್ಬೇಕಂತ ಹೇಳಿದ್ರೆ ಮಂಜುನಾಥ ಸ್ವಾಮಿ ಅಂತ ಹೆಸರು ಹೇಳ್ಬಿಟ್ಟು ಮಾತು ಕೊಟ್ಟಿವಿ ಅನ್ಕೊಳ್ರಿ, ಆ ಮಾತನ್ನ ನಾವಲ್ಲ, ಆ ಮಂಜುನಾಥ ಸ್ವಾಮಿ ನಡೆಸ್ಕೊಡ್ತಾನೆ. ಹಾಗಾಗಿ ಇಪ್ಪತ್ನಾಲ್ಕನೇ ತಾರೀಕಿಗೆ ಇವತ್ತೇ ಸುಮಾರು ಐದಾರು ಸಾವಿರ ಜನ ಮಹಿಳೆಯರು ಮತ್ತು ವಿವಿಧ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಸೇರ್ಕೊಂಡು ಒಂದು ದೊಡ್ಡ ಪ್ರತಿಭಟನೆ ಮಾಡಬೇಕು ಗಂಗಾವತಿಯಲ್ಲಿ ಅನ್ನುವಂಥದ್ದು ನಿಶ್ಚಯ ಆಗಿತ್ತು. ಅದು ಕೊಪ್ಪಳದಲ್ಲಿ ಪ್ರತಿಭಟನೆ ಆದಾಗ ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದಲ್ಲಿ ನಿಶ್ಚಯ ಆಗಿತ್ತು. ಅದನ್ನ ನಾವು ಹದಿನೆಂಟನೇ ತಾರೀಕು ಟೌನ್ ಹಾಲ್ ಅಲ್ಲಿ ಏನು ವಿಚಾರ ಸಂಕಿರಣ ಆಯ್ತು ರಾಜ್ಯ ಮಟ್ಟದ, ಆ ರಾಜ್ಯ ಮಟ್ಟದ ತನಿಖೆಯಲ್ಲಿ ಇಲ್ಲ, ಎಲ್ಲರೂ ಕೂಡ ಬಂಧನ ಮಾಡ್ತಾ ಇದ್ದಾರೆ. ಪೊಲೀಸರು, ವಿರೋಧ ಪಕ್ಷದವರು ಮತ್ತು ಆಡಳಿತ ಪಕ್ಷದವರು ಎಲ್ಲರೂ ಕೂಡ ಧರ್ಮದ ಪರವಾಗಿ ನಿಂತಿರೋದ್ರಿಂದ ಪ್ರತಿಭಟನೆಯನ್ನ ಬೇಡ, ವಿಚಾರ ಸಂಕಿರಣವನ್ನ ಮಾಡೋಣ ಅನ್ನೋಂತ ನಿರ್ಧಾರಕ್ಕೆ ಬಂದು ಅದನ್ನ ಕೈ ಬಿಡ್ಲಾಯ್ತು. ಆದ್ರೂ ಕೂಡ ದೈವಜ್ಞ ಬ್ರಾಹ್ಮಣ ಸಮಾಜದ ಧರ್ಮನಿಷ್ಠೆ ಅದನ್ನ ಮಂಜುನಾಥ ಸ್ವಾಮಿಯೇ ಧರ್ಮ ಅವರ ಮುಖಾಂತರ ದೈವಜ್ಞ ಸಮಾಜದ ಬ್ರಾಹ್ಮಣ ಇವರ ಬ್ರಾಹ್ಮಣ ಸಮಾಜದವರ ಮುಖಾಂತರ ನಾವು ಗಂಗಾವತಿ ಕೂಡ ಧರ್ಮ ವಿರೋಧಿ ಚಟುವಟಿಕೆ ನಡೆದಾಗ ಧ್ವನಿ ಎತ್ತದೆ ಅನ್ನೋದಕ್ಕೆ ಸಾಂಕೇತಿಕವಾದರೂ ಅವರು ಪ್ರತಿಭಟನೆ ಮಾಡಿದ್ದಾರೆ. ಅವರಿಗೆ ಎಲ್ಲರಿಗೂ ಕೂಡ ಗಂಗಾವತಿ ಜನತೆ ಪರವಾಗಿ ಹೃದಯಪೂರ್ವಕವಾದಂತ ಧನ್ಯವಾದವನ್ನು ಅರ್ಪಿಸ್ತೇನೆ.
ಸನ್ಮಾನ್ಯರೇ, ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ಭಾರತವನ್ನು, ಅದರಲ್ಲಿಯೂ ಮುಖ್ಯವಾಗಿ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನು ಅವಹೇಳನ ಮಾಡುವ ಕಾರ್ಯದಲ್ಲಿ ವಿದೇಶಿ ಶಕ್ತಿಗಳೊಡನೆ ಸ್ಥಳೀಯ ಶಕ್ತಿಗಳು ಸೇರಿ ವ್ಯಾಪಕವಾಗಿ ಅಪಪ್ರಚಾರದಲ್ಲಿ ಸತತವಾಗಿ ತೊಡಗಿಸಿಕೊಂಡು ಹಿಂದೂಗಳ ಧಾರ್ಮಿಕ ಭಾವನೆಗೆ ಮತ್ತು ಸನಾತನ ಧರ್ಮಕ್ಕೆ ಧಕ್ಕೆಯನ್ನು ತಂದೊಡ್ಡಿದ್ದಾರೆ.
ಜಗತ್ತಿನಲ್ಲಿ ಅತ್ಯಂತ ಹಳೆಯ ಧರ್ಮವನ್ನು ಅವಹೇಳನ ಮಾಡಲು ಧರ್ಮ ವಿರೋಧಿ ಶಕ್ತಿಗಳು ವಿಸ್ತಾರವಾಗಿ ಆಳವಾಗಿ ಅಪಪ್ರಚಾರ ಮಾಡಲು ವ್ಯವಸ್ಥಿತ ಸಂಚು ನಿರೂಪಿಸುತ್ತಿದ್ದಾರೆ. ಇಂತಹ ದೇಶ ಮತ್ತು ಧರ್ಮ ವಿರೋಧಿ ಮತೀಯ ಶಕ್ತಿಗಳಿಗೆ ತಡೆಯೊಡ್ಡದಿದ್ದರೆ ಮುಂದೊಂದು ದಿನ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಿ ಅಶಾಂತಿಗೆ ಕಾರಣವಾಗಬಹುದು. ಬಂಧುಗಳೇ, ಈ ಸಂಬಂಧ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಪಾವಿತ್ರ್ಯತೆಯನ್ನು ಕಾಪಾಡಲು ಸರ್ಕಾರ ಈ ಕೂಡಲೇ ಕೆಳಗಿನ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇವೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕುಮಾರಿ ಸೌಜನ್ಯದ ಅತ್ಯಾಚಾರ ಪ್ರಕರಣ ಎರಡ್ ಸಾವಿರದ ಹದಿನಾರರಲ್ಲಿ ಮುಗಿದು ಹೋದ ಅಧ್ಯಾಯವಾಗಿದ್ದು, ಮುಂದುವರಿಸುತ್ತಿರುವ ಕಿಡಿಗೇಡಿಗಳಿಗೆ ಶಿಕ್ಷೆ ಆಗಬೇಕು. ಯೂಟ್ಯೂಬ್ ಮುಖಾಂತರ, ಮಾಧ್ಯಮದ ಮುಖಾಂತರ ಸುಳ್ಳು ಪ್ರಚಾರ ಅಪಪ್ರಚಾರ ಮಾಡುತ್ತಿರುವ ವಿರುದ್ಧ ಪ್ರಕರಣ ದಾಖಲಿಸಿ ದಾಖಲಿಸಿ ವಿಚಾರಣೆ ಕೈಗೊಳ್ಳಬೇಕು. ಕೊನೆಯದಾಗಿ ಈ ಷಡ್ಯಂತ್ರದಲ್ಲಿ ಭಾಗಿಯಾದವರನ್ನು ಹೊರಗೆ ತಂದು ಸರ್ಕಾರವು ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಸರ್ಮ ಸರ್ಕಾರಕ್ಕೆ ಧರ್ಮಸ್ಥಳ ರಕ್ಷಣಾ ಸಮಿತಿ ವತಿಯಿಂದ ಮತ್ತು ಧರ್ಮಸ್ಥಳದ ಎಲ್ಲಾ ಆ ಆಸಕ್ತ ಆ ಆತ್ಮೀಯ ಭಕ್ತವೃಂದದಿಂದ ಈ ಒಂದು ಮನವಿಯನ್ನ ಇವತ್ತು ಕಳಕಳಿ ಪೂರ್ವಕ ಆಗ್ರಹ ಪೂರ್ವಕ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತಿದ್ದೇವೆ. ಈ ಒಂದು ಮನವಿ ಪತ್ರವನ್ನ ನಮ್ಮ ಇವತ್ತಿನ
ಸನಾತನ ಧರ್ಮಕ್ಕೆ, ಧರ್ಮ ಭ್ರಷ್ಟರಿಗೆ, ಧರ್ಮ ಭ್ರಷ್ಟರಿಗೆ, ಧರ್ಮಕ್ಕಾಗಿ ಒಂದಾಗಿ, ಧರ್ಮಕ್ಕಾಗಿ ಒಂದಾಗಿ, ಧರ್ಮಸ್ಥಳದ ವಿರೋಧಿಗಳಿಗೆ, ಧರ್ಮಸ್ಥಳದ ವಿರೋಧಿಗಳಿಗೆ.